ಅಪ್ಪ ಅದ್ಯಾಕಲ್ಲ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದ್ಯಾ? ಸುಮ್ಮ ಕುಕ್ಕ ಬಾರ ಇಲ್ಲಿ. ಆ ಜಾಗ ಇಲ್ವಲ್ಲ, ಕುಕ್ಕ ಬಾರಲ್ಲ ನನ್ ಮುಂದೆ ಇಲ್ಲಿ. ಇಲ್ಲ ಹೋಗ, ನಿಮ್ಮ ಅಜ್ಜಿ ತವಲ್ ಬೇಕಾದಷ್ಟು ಜಾಗ ಐತೆ, ಇಡೀ ಬೋಗಿ ಎಲ್ಲ ಖಾಲಿ ಐತೆ, ಹೋಗ್ ಕುತ್ಕ ನಡಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದ್ದಾನೆ, ಯಾಕೆ ಅರೆ ಹೊಡೆಯಕ್ಕೆ? ನಡಿಯ ಕುತ್ಕ ಸುಮ್ಕೆ.
ಅದೇ ಕಣ್ತಾತ, ನಾನು ಇಲ್ಲಿ ಕೂತ್ಕೊಳ್ಳೋಣ ಅಲ್ಲಿ ಕೂತ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಿದೀನಿ. ಅಜ್ಜಿ ತಾವ್ ಕೂತ್ಕೊಳ್ಳೋಣ ಏನ್ ನಿಂತಾವ್ ಕೂತ್ಕೊಳ್ಳೋಣ ಅಂತ ಗೊತ್ತಾಗ್ತಿಲ್ಲ ಕಣ್ತಾತ.
ಕಿಟಕಿ ಪಕ್ಕದಲ್ಲಿ ಹೆಂಗ್ ಕುತ್ಕೋಬೇಡ, ಹೋಗು. ನಿಮ್ಮ ಅಜ್ಜಿ ಕುಂತೈತಲ್ಲ ಅಲ್ಲಿ ಪಕ್ಕದಲ್ಲಿ ಕುತ್ಕೋ ಹೋಗು, ಆರಾಮಾಗಿ ಜಾಗ ಐತೆ, ಯಾರು ಇಲ್ಲ, ಜಾಗ ಖಾಲಿ ಐತೆ. ಒಂದ್ ಗಳಿಗೆ ಮಲ್ಕೊಂಡಾದ್ರೂ ಮಲ್ಕ ಹೋಗ್ ನಿಮ್ಮ ಅಜ್ಜಿ ತೊಡೆ ಮೇಲೆ. ಹೋಗ ಕುತ್ಕೋ ಹೋಗ ಅಲ್ಲಿ. ಇವನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದ್ದಾನೆ. ಹಿಂಗೆಲ್ಲ ಓಡಾಡ್ತಾರೇನಾ? ಅಲ್ಲಿ ಮಂತವ ಬೇರೆ ನಿಮ್ಮ ಅಜ್ಜಿ ಹೇಳ್ದಾಗ ಇಲ್ ಕಣಜಿ, ನೀವ್ ಹೇಳ್ದಾಗ ಮಾತ್ ಕೇಳ್ತೀವಿ, ಎಲ್ಲೂ ಓಡಾಡಲ್ಲ, ಎಲ್ಲೂ ಇದ್ ಮಾಡಲ್ಲ ಕಣಜಿ, ಕುಂತಿತ್ತಾಲ ಕುತ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ನಾಟಕ ಹೊಡಿತಿದ್ದಾನೆ, ನಾಟಕ. ಕುತ್ಕೊಂಡಿ ಸುಮ್ಕೆ.
ಅಜ್ಜಿ ತಾತಂದೊಳ್ಳೆ ಕಾಟ ಆಗೋಯ್ತು. ಅಪರೂಪಕ್ಕೆ ಒಂದ್ ದಿವಸ ಟ್ರೈನಲ್ಲಿ ಹಿಂಗ್ ಬಂದ್ರೆ ಒಂದ್ ಗಳಿಗೆ ಆಟ ಆಡೋಣ ಅಂತ ನೋಡ್ತಿದ್ರೆ ಕಿಟಕಿಲೆಲ್ಲ ಊರೆಲ್ಲ ಬರ್ತಿರುತ್ತಲ್ಲ, ನೋಡೋಣ ಅಂತ ಹೇಳಿದ್ರೆ ನಮ್ ತಾತ ನೋಡೋದ ಬೈತಿರೋದು. ಸುಮ್ಕಿರ್ ತಾತ, ನಾನ್ ಕಿಟಕಿ ಪಕ್ಕದಲ್ಲೇ ಕೂತ್ಕೊಳ್ತೀನಿ, ಚೆನ್ನಾಗೈತೆ, ಎಲ್ಲದೂನು ದಾರಿಲೆಲ್ಲ ನೋಡ್ಕೊಂಡ್ ಹೋಗ್ಬೋದು, ಚೆನ್ನಾಗಿರುತ್ತೆ. ಸುಮ್ಕಿರು, ನಾನ್ ಕಿಟಕಿ ಪಕ್ಕದಲ್ಲೇ ಕೂತ್ಕೊಳ್ತೀನಿ.
ಕಣಪ್ಪ, ನೀನು ಕಿಟಕಿ ಪಕ್ಕದಲ್ಲಂತೂ ಕೂತ್ಕೋಬೇಡ, ನಿಮ್ಮ ಅಜ್ಜಿ ಪಕ್ಕದಲ್ಲಿ ಕೂತ್ಕೊ ನಡಿ. ಹುಟ್ಟು ತರಲೆ ನನ್ ಮಗ ನೀನು. ಯಾಕ್ ಬೇಕು ಮತ್ತೆ ಕೈ ಹಾಕೋದು, ಬಗ್ ನೋಡೋದು, ಇಣಕ್ ನೋಡೋದು, ಬರೀ ಅಧ್ವಾನ ಅವತಾರಗಳು ಮಾಡ್ತಿರ್ತೀಯ ನೀನು. ನಡಿ ಕುತ್ಕೊ ನಡಿ ನಿಮ್ಮ ಅಜ್ಜಿ ಪಕ್ಕದಲ್ಲಿ. ಏನೇ ಕರ್ಕಳೆ ಆ ಹುಡುಗಂಗೆ ಅಲ್ಲೇ ನಿನ್ ಪಕ್ಕದಲ್ಲೇ ಕೂರಿಸ್ಕಳೆ.
ಇಲ್ಲಿ ಕೂರ್ಸ್ಕೊಳ್ಳೋದು ಏನು ಆಗಲ್ಲ. ಪಾಪ ಕೂತ್ಕೊಳ್ಳ ಅಲ್ಲೇ, ನಿನಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಕೂತ್ಕೊಳ್ಳ, ಮಾತ್ರ ಆ ಕಡೆ ಈ ಕಡೆ ಓಡಾಡ್ಬೇಡ ಅಷ್ಟೇ. ಕೂತ್ಕ ಎಲ್ಲಾದ್ರೂ ಅಂತ ಆರಾಮ ಕೂತ್ಕ. ಅಜಿ ನೋಡಜಿ, ನಾನ್ ಸೀಟ್ ಹತ್ರ ಹಿಂಗ್ ಕೂತ್ಕೊಂಡ್ರೆ ಸಿಂಗಲ್ ಸೀಟ್ ಐತಲ್ಲ, ಇಲ್ಲಿ ಕೂತ್ಕೊಳಕ್ ಹೋದ್ರೆ ಈ ತಾತ ನೋಡಿ ಹೆಂಗ್ ಬೈತೈತಂತ ಯಾಕ ಸುಮ್ಕಿರ್ತಾತ, ಅದ್ಯಾಕೆ ಹಿಂಗ ಆಡ್ತೀಯ? ಇವಾಗ ಎಲ್ಲಿದೀವಿ? ಯಾವ ರಜಾ ಇಲ್ಲಿ ಈಗ ಬಂದ್ ನಿಲ್ಲಿಸ್ತಲ್ಲ?
ಏಯ್ ಆಹಾ, ಇನ್ನು ತಿಪ್ಟೂರ್ ಬಿಟ್ಟು ಇನ್ನು ಇವಾಗ ಇನ್ನೊಂದು ಅರಸೀಕೆರೆಗೆ ಬಂದು ನಿಲ್ಸೈತೆ ಗಾಡಿ. ಅಲ್ಲೇ ನೀನು ಎಲ್ಲಿದೀವಂತ ಕೇಳ್ತಿದ್ಯಾ? ಆ ಇನ್ನು ಇವಾಗ ಕಣೆ ಅರಸೀಕೆರೆ, ಇನ್ನು ಅರಸೀಕೆರೆ ಬಿಟ್ಟಿಲ್ಲ, ಇನ್ನೇನು ಹೊರಡುತ್ತಿನ್ನು. ಅರಸೀಕೆರೆ ಜಂಕ್ಷನ್ ಅಲ್ವಾ, ಅದಕ್ಕೆ ನಿಲ್ಸಿದ್ದಾರೆ, ಇನ್ನೇನು ಹೊರಡುತ್ ತಡಿ.
ಅರಸೀಕೆರೆಲ್ಲೇನೆ ಐತೆ ನಜ? ಸರಿ ಕಣ, ಆಯ್ತು ಬಿಡು. ಆ ಕೂತ್ಕೊಳ್ಳ ಸುಮ್ಕೆ ನೀನ್ ತಾತನ ಹತ್ರ ಅಲ್ಲಿ, ಅದ್ಯಾಕೆ ಹಿಂಗ ಇದಾಡ್ತಿದ್ಯಾ, ನಿಂತ್ಕೊಂಡಿದ್ಯಾ? ಕಾಲ್ ನೋವು ಬರಲ್ವಲ್ಲ? ಆ ಜಾಗ ಐತೆ, ಸೀಟ್ ಐತೆ, ಆರಾಮಾಗಿ ಕೂತ್ಕ. ಆಹಾ, ಈ ಹುಡುಗ ನೋಡು ಯಾಕೆ ಹಿಂಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದ್ಯಾ? ಕೂತ್ಕೊಂಡಿಲ್ಲ ಸುಮ್ಕೆ. ಸರಿಯಾಗಿ ಕೂತ್ಕೊಂಡ್ರೆ ಆಗುತ್ತೆ, ನೀನ್ ಅದ್ಯಾಕೆ ಹಿಂಗ ಆಡ್ತಿದ್ಯಾ? ನಿಮ್ಗಂತೂ ವಯಸ್ಸಾಗೈತೆ, ಹಿಂಗ ಆಡ್ತಿದ್ದೀರಪ್ಪ. ನನ್ಗೆ ಕಾಲ್ ನೋವು ಬರಲ್ಲ, ಏನು ಬರಲ್ಲ, ನನ್ಗೆ ಆಟ ಆಡಂಗ ಆಗ್ತೈತೆ, ಸುಮ್ಕಿರು ನೀನು.
ನೋಡು, ಅದಕ್ಕೆ ನೋಡು, ನಿನ್ ಮೇಲೆ ಆಗೋವಷ್ಟು ಕೋಪ ಬರೋದು ಯಾಕೆ ಹೇಳು ನನಗೆ. ನೋಡಿ, ಇದಕ್ಕೆ ಇಂಥ ಅವತಾರಗಳಿಂದಾನೆ. ಹ್ಞೂ ನಾನು ಬಡ್ಕಂಡೆ ನಿಮ್ಮ ಅಜ್ಜಿಗೆ, ಬೇಡ ಕಣೆ ಬೇಡ ಕಣೆ, ಆ ಹುಡುಗನ್ ಕರ್ಕೊಳೋದ್ ಬೇಡ, ಆ ನನ್ನ ಮಗ ಅವನು ಸುಮ್ಕಿರೋ ಮನುಷ್ಯ ಅಲ್ಲ ಅವನು, ಬರೀ ಅವತಾರಗಳು ಮಾಡ್ತಿರ್ತಾನೆ, ಬರೀ ಹುಟ್ಟು ತೀಟ್ಲೆ ನನ್ನ ಮಗ ಅವನು, ನಸ್ತೀಟ್ಲೆ ಅವತಾರಗಳು ಮಾಡ್ತಿರ್ತಾನೆ, ಬೇಡ ಕಣೆ ಅಂತ ಹೇಳ್ದೆ. ನಿಮ್ಮ ಅಜ್ಜಿ ಇದ್ದಿದ್ದೆ ಕರ್ಕೊಂಡಿದ್ದು ನೋಡು, ಅನುಭವಿಸ್ಲಿ. ನೋಡೆ, ಅವನು ಏನೋ ಟ್ರೈನಲ್ಲೆಲ್ಲ ಆಟ ಆಡ್ತಾನಂತೆ, ಅದೇನ್ ಆಟ ಆಡ್ತಾನಮ್ಮ, ಸುಮ್ಮ ಕೂತ್ಕೊಳ್ಳ ಪಾಪ ಅಂತ ಹೇಳಿದ್ರೆ ನೋಡ ಅವತಾರಗಳು ಮಾಡ್ತಿರೋದವನು, ನಿನ್ಕೊಂಡಿರೋದು ನೋಡು.
ಪಾಪ ನೋಡು, ನಿಮ್ ತಾತ ಬೈತಿರೋ ನೋಡು, ಕೇಳಿಸ್ಕೊಂಡೆಲ್ಲ ಕುತ್ಕೊಳ್ಳ ಸುಮ್ಕೆಲೆ. ಹೋಗತ್ಲಾಗಿ ಯಾಕೆ ಹಿಂಗ ಅಯ್ಯ ಅನ್ನಿಸ್ತಿದ್ಯಾ ಏನಪ್ಪ ಅತ್ಲಾಗಿ? <laughs> ಏನಜ್ಜಿ ಮೊಮ್ಮಗನ ಆ ಬಲು ತರ್ಲೆ ಇದಾನೆ ತರ್ಲೆ. ಅಜ್ಜಿ ತಾತಂಗು ಏನ್ ಅವಾಗ್ಲಿಂದ ನೋಡ್ತಿದೀನಿ, ಗುಳಾಯಿ ಕಾಣ್ತಿದ್ದಾನೆ. ಲೇ ಪಾಪ ಕುತ್ಕೊಳ್ಳ, ಸುಮ್ಮ ಕುತ್ಕ. ಏನ್ ನಿನ್ನ ಹೆಸರು? ಆಗ ಅಜ್ಜಿ ತಾತಂಗ ಅಯ್ಯ ಅನ್ನಿಸ್ತಿದ್ಯಾ, ಕುತ್ಕೊಳ್ಳ ಪಾಪ. ಆ Aunty, my name is Sunil Kumar. Aunty, your name is? My name is Sujatha. Are going both of you? ಮತ್ತೆ ನಾವು ಎಲ್ಲಿ ಹೋಗ್ತಿದೀವಿ ಅಂದ್ರೆ ಶಿವಮೊಗ್ಗಕ್ಕೆ ನಮ್ಮ ಅತ್ತೆ ಊರಿಗೆ ಹೋಗ್ತಿದೀವಿ ಕಣ ಆಂಟಿ. ನಮ್ಮ ಅತ್ತೆ ಅಲ್ಲೇ ಇರೋದು ಶಿವಮೊಗ್ಗದಲ್ಲೇ. ಅದಕ್ಕೆ ನಾನು, ನಮ್ಮ ತಾತ, ನಮ್ಮ ಅಜ್ಜಿ ಎಲ್ಲಾರು ಹೋಗ್ತಿದೀವಿ ಕಣ ಆಂಟಿ. ನೀವೆಲ್ಲ ಆಂಟಿ ಹೋಗ್ತಿರೋದು? ಯಾವ ಊರಿಗೆ ಹೋಗ್ಬೇಕು ನೀವು ಆಂಟಿ ಹೋಗ್ತಿರೋದು? ನೀವ್ ಒಬ್ರೇ ಹೋಗ್ತಿದ್ರಂಗಿದ್ದೀರಾ? ನಿಮ್ಮ ಮನೆಯವ್ರು ಯಾರು ಬಂದಿಲ್ವಾ? ನೋಡಿ ಇವನು ಆಹಾ ದೊಡ್ಡ ಮನುಷ್ಯ ಮಾತಾಡಕ್ ಮಾತಾಡ್ತಾನೆ ಎಲ್ಲಾರ್ಗೂನು. ನಿಮ್ಮನೆಯವ್ರು ಯಾರು ಬಂದಿಲ್ಲ ಅಂತ ಬೇರೆ ಕೇಳ್ತಿದ್ದಾನೆ ಪಾಪ. ಹಿಂಗೆಲ್ಲ ಹಿರಿಯವ್ರ ಹತ್ರ ಹಿಂಗೆಲ್ಲ ಮಾತಾಡ್ಬಾರ್ದು. ಕುತ್ಕ ನಡಿ, ನಾನ್ ಮಾತಾಡ್ತೀನಿ. ನಮ್ಮ ಹುಡುಗಿ ಹಿಂಗ್ ಮಾತಾಡ್ದಂತ ಬೇಜಾರ್ ಮಾಡ್ಕೋಬೇಡ ಕಣಮ್ಮ. ಅವನೊಂದ್ ಸ್ವಲ್ಪ ತರ್ಲೆ, ಏನ್ ಮಾಡ್ತೀಯ ಹೇಳು. ಒಬ್ನೇ ಮೊಮ್ಮಗ ಬಲು ಪ್ರೀತಿಯಿಂದ ಸಾಕ್ಬಿಟ್ಟಿದೀವಿ ಕಣಮ್ಮ. ಅದಕ್ಕೆ ಈ ಕಡೆ ಅವನಿಗೆ ಬಿಟ್ಟು ಈ ಕಡೆ ನಮ್ಮ ಮಗಳೂರಿಗೆ ಹೋಗಕ್ಕೂ ಆಗಲ್ಲ. 2-3 ದಿವಸ ಬಿಟ್ಟು ಇರಕ್ಕಾಗಲ್ಲ. ಅದಕ್ಕೆ ಊರಿಗೆ ಜೊತೆಲೆ ಕರ್ಕೊಂಡು ಹೋಗ್ತಿದೀವಿ ಕಣಮ್ಮ. ಹೌದ್ರಾ? ಒಬ್ನೇ ಮೊಮ್ಮಗನ ನೋಡಿದ್ರೆ ಗೊತ್ತಾಗೋದ್ ಬಿಡಿ, ಬಲು ಪ್ರೀತಿಯಿಂದ ಸಾಕಿದೀರಾ. ಅಲ್ಕಣಜ್ಜಿ, ನೀವ್ ಎಲ್ಲಿ ಹೋಗ್ತಿದ್ದೀರಾ? ಶಿವಮೊಗ್ಗಕ್ಕೆ ಹೋಗ್ತಿದ್ದೀರಂತೆ ಇವಾಗ? ಯಾಕೆ ಶಿವಮೊಗ್ಗದಲ್ಲೇ ನಾನಾ ನಿಮ್ ಮಗಳು ಕೊಟ್ಟಿರೋದು? ಅಲ್ಲೇನಾ ಅವ್ರಿರೋದು ಕಣಮ್ಮ? ನಿನ್ನ ಹೆಸರೇನಮ್ಮ ಅಂದೆ ನೀನು? ನಿನ್ನ ಹೆಸರು ಮರ್ತು ಬಿಟ್ಟೆ ನಾನು. ನನ್ನ ಹೆಸರು ಸುಜಾತ ಅಂತ. ನಮ್ಮ ಸುಜಾತ ಅಲ್ಲೇ ನಮ್ಮ ಮಗಳು ಶಿವಮೊಗ್ಗದಲ್ಲಿ ಇರೋದು. ಮಗಳು ಅಳಿಯ ಇಬ್ರಾಳುನು ಅಲ್ಲೇ ಇರೋದು. ಏನಂದ್ರೆ ನಮ್ಮ ಅಳಿಯಂಗೆ ಅಲ್ಲೇ ಗೌರ್ಮೆಂಟ್ ಕೆಲಸ, ಅಲ್ಲೇ ಕೆಲಸ ಮಾಡ್ತಿರೋದು, ಮೇಷ್ಟ್ರು, ಸ್ಕೂಲ್ ಮೇಷ್ಟ್ರು ಅವರುನು. ಹಂಗಾಗಿ ಅಲ್ಲೇ ಇದಾರೆ ಕಣಮ್ಮ, ಶಿವಮೊಗ್ಗದಲ್ಲೇ ಇದಾರೆ.
ಏನಂದ್ರೆ ಬಲು ಹಿಂಸೆ ಕೊಡ್ತಿದ್ಲು ನಮ್ಮ ಹುಡುಗಿ. ಅವ್ರ ಅಪ್ಪಯ್ಯ, ನಾವ್ ಹಳ್ಳಿಯವ್ರ ಕಡೆ ಮನಿ. ಅವ್ರ ಅಪ್ಪಯ್ಯ ಹೊಲದ ಹತ್ರ ಅದು ಇದು ಕೆಲಸ ಮಾಡೋದು ಜಾಸ್ತಿ, ಹಂಗಾಗಿ ಎಲ್ಲೂ ಹೋಗಲ್ಲ ಏನಿಲ್ಲ. ಅದಕ್ಕೆ ಆ ಹುಡುಗಿ ನಮ್ಮ ಅಪ್ಪ ಹಿಂಗ್ ನೋಡಂಗ ಆಗೈತೆ ಕರ್ಕೊಂಬಾರಮ್ಮ ಅಂತ ಅಲ್ಲೇ ಒಂದ್ 2-3 ದಿವಸದಿಂದ ಫೋನ್ ಮೇಲೆ ಫೋನ್ ಮಾಡ್ತಿದ್ಲು. ಅದಕ್ಕೆ ಹೋಗಿ ಮಕ ತೋರಿಸ್ಕೊಂಬರೋಣ. ನಮ್ಗೂ ಯಾಕೋ ಅಲ್ಲೇ 2-3 ತಿಂಗಳಾಯ್ತು ಹೋಗಿ ನೋಡ್ಕೊಂಬರಂಗ ಆಗ್ತಿತ್ತು, ಅವ್ರಿಗೂ ನೋಡಂಗ ಆಗ್ತಿತ್ತು. ಅದಕ್ಕೆ ಹೋಗ್ತಿದೀವಿ ಕಣಮ್ಮ. ಶಿವಮೊಗ್ಗಕ್ಕೆ ಹೋಗ್ತಿದೀವಿ ಕಣಮ್ಮ. ನಿಮ್ದು ಯಾವ ಊರು? ನೀನ್ ಈ ಕಡೆಯಿಂದ ಎಲ್ಲಿ ಹೋಗ್ತಿದ್ಯಾ? ಒಬ್ರೇ ಬರ್ತಿದ್ದೀರಾ? ಅಜ್ಜಿ, ನಾನು ಬೆಂಗಳೂರಿಗೆ ಹೋಗಿದ್ದೆ, ಬೆಂಗಳೂರಿಂದ ಬರ್ತಿದ್ದೀನಿ ಇವಾಗ. ನಾನು ಶಿವಮೊಗ್ಗದವ್ರೆ, ಶಿವಮೊಗ್ಗಕ್ಕೆ ಇವಾಗ ಹೋಗ್ತಿದ್ದೀನಿ. ನನ್ನ ಮಗಳಿದ್ದಾಳೆ ಬೆಂಗಳೂರಲ್ಲಿ, ಹಂಗಾಗಿ ಮಾತಾಡ್ಸ್ಕೊಂಬರೋಣಂತ ಹೋಗಿದ್ದೆ. ಹೌದಾ? ಸರಿ ಕಣ, ಆಯ್ತು ಬಿಡಮ್ಮ, ಒಳ್ಳೇದಾಗ್ಲಿ ಹಂಗ. ಅಲ್ಲೇ ನಮ್ಮ ಮಗಳು ಏನ್ ಮಾಡ್ತಿದ್ದಾಳೆ, ಏನ್ ಓದ್ಕೊಂಡಿದ್ದಾರೆ, ಮದ್ವೆ ಆಗಿದೆಯಾ ನಿಮ್ ಮಗಳಿಗೆ? ಅಯ್ಯೋ ಇಲ್ಲ ಅಜ್ಜಿ, ಇನ್ನು ಮದ್ವೆ ಆಗಿಲ್ಲ. ಏನಂದ್ರೆ ಬೆಂಗಳೂರು PGಲಿದ್ದಾರೆ, ಹಂಗಾಗಿ ಅವರಿಗೆ ಕಾಲೇಜ್ಗೆ ರಜೆ ಇಲ್ಲ ಅಂತ ಹೇಳಿರು. ನನಗೆ ನೋಡಂಗಾಗಿತ್ತು, ಬಂದು ಮಾತಾಡ್ಸ್ಕೊಂಬರೋಣಂತ. ಹಾಗಾಗಿ ಬಂದು ಮಾತಾಡ್ಸ್ಕೊಂಡು ಸ್ವಲ್ಪ ಏನೇನೋ ತಿಂಡಿ ಅವೆಲ್ಲ ಮಾಡ್ಕೊಂಡ್ ಬಂದಿದ್ದೆ, ಕೊಟ್ಟೋಗಿ ಮಾತಾಡ್ಸ್ಕೊಂಡು ತಿರ್ಗಾ ವಾಪಸ್ ರಿಟರ್ನ್ ಹೋಗ್ತಿದೀನಿ ಇವಾಗ ಶಿವಮೊಗ್ಗಕ್ಕೆ. ಹೌದಾ? ಇರ್ಲಿ ಬಿಡಮ್ಮ, ಹೆಂಗ ಒಳ್ಳೇದಾಗ್ಲಿ. ಹೆಂಗ ಚೆನ್ನಾಗಿದಾರ್ ತಾನೆ, ಚೆನ್ನಾಗಿ ಓದ್ತಿದಾಳ್ ತಾನೆ, ಒಳ್ಳೇದಾಗ್ಲಿ ಕಣ್ಬಿಡು. ಆಗ ಈ ಅಣ್ಣ ನೋಡು, ನಾನ್ ಕುಂತ್ಕೊಂಡಿರೋ ಜಾಗಕ್ಕೆ ಬಂದ್ಬಿಟ್ಟು ಹೆಂಗ್ ಕುತ್ಕೊಂಡ್ಬಿಡ್ತು ಅಣ್ಣ. ಎದಳ ಮ್ಯಾಕೆ, ಇದು ನಾನ್ ಕುತ್ಕೊಂಡಿದ್ದ ಜಾಗ. ನಾನ್ ಈ ಕಡೆ ಬಂದ್ ನಿಂತಿದ್ದೆ ಅಷ್ಟೇನೆ, ನಾನ್ ತಿರ್ಗಾ ಅಲ್ಲಿ ಕುತ್ಕೋಬೇಕು. ನೀನ್ ಈ ಕಡೆ ಬರೋಣ, ನನ್ ಜಾಗ ಅದು, ನಾನ್ ಕುತ್ಕೋಬೇಕು.
ಹೌದಾ ಪುಟ್ಟ, ನೀನ್ ಕುತ್ಕೋಬೇಕಿತ್ತಾ? ಸ್ವಾರಿನಪ್ಪ, ಆಯ್ತು. ನನಗೆ ಗೊತ್ತಾಗ್ಲಿಲ್ಲ ಕಣಪ್ಪ. ಏನಂದ್ರೆ ಜಾಗ ಖಾಲಿ ಇತ್ತಲ್ಲ, ಹಂಗಾಗಿ ಬಂದು ಕೂತ್ಕೊಂಡ್ಬಿಟ್ಟೆ. ಸರಿ ಕಣ, ಆಯ್ತು ಬಿಡು, ಈ ಕಡೆ ನೀನು ಹೋಗ್ತೀನಿ. ಪಕ್ಕದ ಬೋಗಿ ಎಲ್ಲ ಖಾಲಿ ಇದೆ, ಅಲ್ಲೇ ಹೋಗಿ ಕೂತ್ಕೊಂತೀನಿ ಬಿಡು ನಾನು ಹಂಗಾರೆ. ಏಯ್ ಸುಮ್ಮ ಕುಕ್ಕಳ, ಆಹಾ ಜಾಗ ಐತೆ ಹೋಗು. ನಿಮ್ಮ ಅಜ್ಜಿ ಪಕ್ಕದಲ್ಲ, ಆ ಆಂಟಿ ಪಕ್ಕದಲ್ಲ ಬೇಕಾದಷ್ಟು ಜಾಗ ಐತೆ, ಕೂತ್ಕೊ ಹೋಗು. ಓಹೋ, ಹಿರಿಯರು ಯಾರೋ ಬಂದು ಕೂತ್ಕೊಂಡಿದ್ದಾರೆ, ನನ್ ಜಾಗ ಎದಳಣ ಬೇರೆ ಅಂತ ಬೇರೆ ಎದಳಿಸ್ತಾನೆ. ನಿನ್ಗೆ ಎಷ್ಟು ದಿವಸ ಹೇಳಿರೋದು ನಾನು, ಹಿಂಗೆಲ್ಲ ಮಾತಾಡಬಾರ್ದು ಹಿರಿಯವ್ರ ಹತ್ರ ಅಂತ. ಕೂತ್ಕೊಳ್ಳಿ ಬಿಡು.
ನನ್ ಜಾಗ ನಾನು ಅಣ್ಣ ಬಂದು ಕುತ್ಕೊಂಡೈತೆ, ಆದ್ರೂ ಈ ತಾತ ಬೈತೈತೆ. ಹೋಗು ಅಣ್ಣ, ಇಲ್ಲಿ ಜಾಗ ಐತೆ ಬಾರ್ಲಾ ಪಾಪ, ಕುತ್ಕೋ ಬಾರ್ಲಾ, ಇಲ್ಲಿ ಬೇಕಾದ ಜಾಗ ಐತೆ. ಅದ್ಯಾಕೆ ಹಿಂಗ್ ತರ್ಲೆ ಮಾಡ್ತಿದ್ಯಾ, ಬಾ ಕುತ್ಕೋ ಬಾ ಇಲ್ಲಿ. ಹಾಗಾಜಿ ಸುಮ್ಕೆ ತಾತ ನೋಡು, ನನ್ ಜಾಗದಲ್ಲಿ ನಾನು ಕುತ್ಕೊಳ್ಳೋಣ ಅಂತ ಹೇಳಿದ್ರೆ ಆ ಅಣ್ಣ ಯಾರೋ ಬಂದ್ ಕುಂತೈತೆ. ಎದಳಣ ಜಾಗ ಅಂತ ಹೇಳಿದ್ರೆ ತಾತ ಬೈತೈತಲ್ಲಜ್ಜಿ ನನಗೆ. ನನ್ ಜಾಗ ತಾನೆ, ನಾನು ಅವಾಗ್ಲೇ ನಾನು ಕುಂತಿದ್ದೆ. ನೋಡಜ್ಜಿ ನೋಡಜ್ಜಿ, ಈ ತಾತ ನನ್ಗೆ ಬೈತಿರೋದು, ನೀನಾದ್ರೂ ಒಂದ್ ರೀತಿ ಹೇಳಜ್ಜಿ. ಇಲ್ಲಿ ಜಾಗ ಐತಲ್ವೆಲ್ಲ, ಬಾ ಕುತ್ಕ ಬಾ ಸುಮ್ಕೆ. ನೀನ್ ಕುತ್ಕೋಬೇಕಿತ್ತು, ನಿನ್ಗೆ ಅವಾಗ್ಲೇ ನಾನು ಹೇಳ್ದೆ ತಾನೆ, ನಾನು ನಿನ್ ಜಾಗದಲ್ಲಿ ಹೋಗಿ ಕುತ್ಕೊಳ್ಳ ಪಾಪ ಅಂತ ಹೇಳಿದ್ರೆ ನೀನು ನಿನ್ ಕಂಡು ಆಟ ಆಡ್ತಿದ್ದೆ. ನಿನ್ ಕಣ್ ತಿನ್ ಬಿಡಜ್ಜಿ, ನನ್ಗೇನು ಆಗಲ್ಲ, ನೀವು ಅಂದ್ರೆ ವಯಸ್ಸಾದವರು, ನಿಮ್ ಕೈ ಕಾಲ್ ನೋವುತ್ತೆ, ನನ್ಗೇನ್ ಆಗಲ್ಲ ಅಂತ ಹೇಳ್ದೆ ತಾನೆ ನೀನು. ಇವಾಗ ಪಾಪ ಅವ್ರು ಬಂದ್ ಕುಂತಾರ್ ಬಿಡು, ಏನು ಆಗಲ್ಲ. ಸರಿ ಕಣ, ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ನೀವ್ ಬರೀ ಮಾಡೋದೆಲ್ಲ ಬರೀ ಇಂಥವೇನೇನೆ ನೀನು ತಾತ.
ನಮಸ್ಕಾರ ಗೌಡ್ರಿಗೆ, ಯಾವ ಊರು ನಿಮ್ದು? ಈ ಕಡೆ ಎಲ್ಲಿ ಹೋಗ್ತಿದ್ದೀರಾ? <laughs> ಲೇ ಪಾಪ, ನಮ್ದು ತಿಪ್ಟೂರ್ ಕಣಪ್ಪ. ತಿಪ್ಟೂರ್ ಹತ್ರ ಒಂದು Halli ಬರುತ್ತೆ ಅದು. ನಾವ್ ಇವಾಗ ಶಿವಮೊಗ್ಗಕ್ಕೆ ಹೋಗ್ತಿದೀವಿ, ನಮ್ಮ ಮಗಳೂರಿಗೆ ಹೋಗ್ತಿದೀವಿ. ಅಲ್ಲೇ ನನ್ನ ಮಗಳಿರೋದು. ನಮ್ಮ ಅಳಿಯ ನನ್ನ ಮಗಳು ಅವರೆಲ್ಲ ಅಲ್ಲೇ ಇರೋದು ಶಿವಮೊಗ್ಗದಲ್ಲಿ. ಹಂಗಾಗಿ ನೋಡ್ಕೊಂಬರೋಣ ಅಂತ ಹೋಗ್ತಿದೀವಿ, ನಮ್ಮ ಮಗಳ ಮನೆಗೆ ಹೋಗ್ತಿದೀವಿ. ಹ್ಞೂ ಹ್ಞೂ ಇನ್ನೇನಿಲ್ ಕಣ್ಲ ಪಾಪ. ಪಾಪ ನಿಮ್ದು ಯಾವ ಊರ್ಲ ಪಾಪ? ಹಾ, ಈ ಕಡೆ ಎಲ್ಲಿ ಹೋಗ್ತಿದ್ದೀರಾ?
ಗೌಡ್ರೆ, ನಮ್ದು ಅರಸೀಕೆರೆ. ಅರಸೀಕೆರೆ ಹತ್ರ ಬಾಣಾವಾರ ಬರುತ್ತೆ ನೋಡಿ, ಆ ಬಾಣವಾರದವ್ರು ನಾವು. ನಾವು ಶಿವಮೊಗ್ಗಕ್ಕೆ ಹೋಗ್ತಿದೀವಿ. ನಮಗೂ ಒಂದ್ ಸ್ವಲ್ಪ ಕೆಲಸ ಇದೆ ಅಲ್ಲಿ, ಒಂದ್ ಸ್ವಲ್ಪ ಫಂಕ್ಷನ್ ಇದೆ. ನನ್ನ ತಂಗಿ ಮನೇಲಿ ಫಂಕ್ಷನ್ ಇದೆ, ಹಂಗಾಗಿ ನಾನು ಶಿವಮೊಗ್ಗಕ್ಕೆ ಹೋಗ್ತಿದ್ದೀನಿ.
ಹೌದೇನಪ್ಪ? ಅಲ್ಕಂಡ್ಲ ಪಾಪ, ಫಂಕ್ಷನ್ ಅಂತ ಹೇಳ್ತಿದ್ಯಾ, ಒಬ್ನೇ ಹೋಗ್ತಿದ್ಯಲ್ಲ ಪಾಪ? ಹಾ
ಅಜ್ಜ, ಹಾಗೇನಿಲ್ಲ. ಏನಂದ್ರೆ ನನ್ನ ತಂಗಿ ಮನೆಗೆ ನೆನ್ನೆನೆ ಕಳಿಸಿದ್ದೆ. ನಮ್ಮ ಹೆಂಗಸರು ಎಲ್ಲಾರ್ಗು, ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ಎಲ್ಲಾರು ನೆನ್ನೆ ಹೋಗಿದ್ರು. ನನ್ಗೊಂದ್ ಸ್ವಲ್ಪ ಊರ್ನಲ್ಲಿ ಕೆಲಸ ಇತ್ತು ಮಂತವ, ಹಂಗಾಗಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ಹೋಗ್ತಿದ್ದೀನಿ ನಾನು.
ಹ್ಞೂ ಹೌದನ್ನಪ್ಪ. ಹಂಗಾರೆ ಪಾಪ ನಿಮ್ ಕಡೆ ಮಳೆ ಎಲ್ಲ ಚೆನ್ನಾಗ್ ಆಗ್ತೈತಲ್ಲ ಪಾಪ, ಏನ್ ಬೆಳೆ ಹಾಕಿದೀರಾ?
ನಮ್ ಕಡೆನು ಬೆಳೆ ಎಲ್ಲ ಚೆನ್ನಾಗೈತೆ ಕಣಜ್ಜ. ನಮ್ಗೇನು ಮಳೆದು ಏನ್ ತೊಂದ್ರೆ ಇಲ್ಲ, ಬೆಳೆನೂ ಚೆನ್ನಾಗ್ ಆಗುತ್ತೆ. ಎಲ್ಲ ಜಾಸ್ತಿ ಒಂದ್ ಸ್ವಲ್ಪ ನಾವು ನಮ್ಮ Halli ಕಡೆ ಎಲ್ಲ ಜಾಸ್ತಿ ಒಂದ್ ಸ್ವಲ್ಪ ತೋಟಗಾರಿಕೆ. ಅಂದ್ರೆ ಎಲ್ಲನೂ ತರಕಾರಿ, ಟೊಮೆಟೊ, ಕೋಸು, ಮೆಕ್ಕೆಜೋಳ, ಶುಂಠಿ ಇಂಥವೇ ಜಾಸ್ತಿ ಬೆಳೆಯೋದು. ನಿಮ್ದು ತಿಪ್ಟೂರ್ ಕಡೆ ಜಾಸ್ತಿ ತೆಂಗಿನಕಾಯಿ, ಅಡಿಕೆ ಅಲ್ಲೂರ?
ಇಲ್ಲ ಪಾಪ, ನಮ್ ಕಡೆ ತೆಂಗು ಅಲ್ವೆಲ್ಲ ಪಾಪ. ತಿಪ್ಟೂರ್ ತೆಂಗು ಅಂದ್ರೆ ಇಡೀ ಪ್ರಪಂಚಕ್ಕೆ ಫೇಮಸ್ ಅಲ್ವೆಲ್ಲ ಪಾಪ, ನಿನಗೂ ಗೊತ್ತಲ್ಲ. ನಮ್ ಕಡೆ ತೆಂಗು, ಕೊಬ್ಬರಿ, ಅಡಿಕೆ ಎಲ್ಲದನ್ನು ಹಾಕ್ತಿವಿ ಜಾಸ್ತಿ. ಏನಂದ್ರೆ ಮಾಮೂಲಿ ಎಲ್ಲಾರು ಇನ್ನೇನ್ ರೈತರು ಟೊಮೆಟೊ ಅದು ಇದು ಬೆಳಿತಾರೆ, ಆದ್ರೆ ಶುಂಠಿ ಅವೆಲ್ಲ ಕಡಿಮೆ. ನಿಮ್ ಕಡೆ ಬಲು ಬೆಳಿತಾರೆ ಕಣೆ ಹೇಳು. ಈ ಕಡೆ ಬಾಣವಾರ, ಈ ಕಡೆ ಹಾಸನ್ನು, ದುದ್ದ, ಈ ಕಡೆ ಬಾಗೇಶ್ಪುರ, ಈ ಕಡೆ ಎಲ್ಲ ಜಾಸ್ತಿ ಬೆಳಿತೀರಲ್ವೇನ್ರಲ್ಲ ಪಾಪ? ಶುಂಠಿ ಬೆಳೆ, ಮೆಕ್ಕೆಜೋಳ ಇವೆಲ್ಲ.
ಶುಂಠಿ, ಮೆಕ್ಕೆಜೋಳ, ಆಲೂಗೆಡ್ಡೆ, ತೋಟಗಾರಿಕೆ ಬೆಳೆಗಳು ಬರ್ತಾವ ನೋಡಿ, ತರಕಾರಿಗಳು ಇವೆಲ್ಲ ಜಾಸ್ತಿ ಬೆಳಿತೀವಿ ಕಣಜ್ಜ. ಮಗಳು ಒಬ್ರೇನ ಇರೋದು ಅಥವಾ ಮಕ್ಳುನು ಇದಾರ, ಗಂಡ್ಮಕ್ಳುನು ಇದಾರ?
ಕಣ್ಲ ಪಾಪ, ಇಬ್ರಾಳು ಗಂಡು ಮಕ್ಳಿದಾರೆ, ಒಂದು ಹೆಣ್ಮಗ ನಮ್ಗೆ. ಹೆಣ್ಮಗಂಗೆ ಮದುವೆ ಮಾಡ್ಕೊಟ್ಟಿದೀವಿ. ಇಬ್ರು ಗಂಡು ಮಕ್ಳದು ಮದುವೆ ಆಗೈತೆ. ಒಬ್ಬ ಮಾಮೂಲಿ ನನ್ನಂಗೆನೆ ರೈತ, ಮಂತಾವಲೇನೆ ಟ್ಯಾಕ್ಟ್ರಿ ಐತೆ, ಮಂತವ ಹಸು, ತೋಟ, ಗದ್ದೆ, ಹೊಲ ಎಲ್ಲ ನೋಡ್ಕೊಂಡು ಅವನು ನಮ್ಗೆಲ್ಲ ನೋಡ್ಕೊಂಡು ಗಂಡ ಹೆಂಡತಿ ಇಬ್ರಾಳುನು ಇದಾರೆ. ಇನ್ನೊಬ್ಬ ಮೊನ್ನೆ ಇನ್ನು ಮದುವೆ ಆದ, ರಮೇಶಪ್ಪ ಅಂತ, ಅವನು ಬೆಂಗಳೂರಲ್ಲಿದ್ದಾನೆ. ಅವರು ಅವ್ರ ಹೆಂಗಸರು ಇಬ್ರಾಳುನು ಕಂಪ್ನಿಲಿದ್ದಾರೆ. ಚೆನ್ನಾಗಿ ಅವರು ದುಡಿತಾರೆ, ಕಾರು ಪಾರು ಎಲ್ಲ ಐತೆ ಅವರುನು. ವರ್ಷಕ್ಕೊಂದ್ 2-3 ಸಲ ಬಂದು ಊರ್ ಕಡೆ ಬಂದು ಹೋಗ್ತಾರೆ ಕಣ್ಲ ಪಾಪ ಅಷ್ಟೇ.
ಹೌದನ್ನಜ್ಜ? ಹಾ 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 ಹಂಗಾರೆ ಮೂರು ಮಕ್ಳುಗಳಿಗೂ ಚೆನ್ನಾಗಿ ಸಾಕಿದೀರಾ, ಮದುವೆ ಮಾಡಿದೀರಾ ಕಣ್ ಬಿಡ್ರಿ. ನೋಡಿದ್ರೇನೆ ಗೊತ್ತಾಗುತ್ತೆ, ಪಕ್ಕಾ ರೈತರು ನೀವು, ಬಲು ಕಷ್ಟಪಟ್ಟಿರೋ ಮನುಷ್ಯ ಇದೀರ ಕಣ್ ಬಿಡ್ರಿ. ಹ್ಞೂ, ಹೆಂಗ ರೈತರಾಗಿದ್ದೂ ಮಕ್ಳುಗಳಿಗೆ ಒಳ್ಳೊಳ್ಳೆ ಎಜುಕೇಶನ್ ಕೊಡ್ಸಿದೀರಾ, ಕೆಲಸ ಕೊಡ್ಸಿದೀರಾ, ಚೆನ್ನಾಗಿದ್ದೀರಾ ಹೆಂಗಾರೆ?
ಇಲ್ಲ ಪಾಪ, ಆರಾಮಾಗಿ ಇದೀವಿ, ಏನು ಏನ್ ತೊಂದ್ರೆ ಇಲ್ಲ. ಮಕ್ಳು ಸೊಸೆ ಎಲ್ಲ ಚೆನ್ನಾಗಿ ಸಾಕೊಂಡಿದ್ದಾರೆ, ನಮಗೂ ಎಲ್ಲ ಆರಾಮಾಗಿ ಇದೀವಿ ಕಣ ಪಾಪ.
ಅಜ್ಜಿ, ನನಗೆ ಹೊಟ್ಟೆ ಹಸ್ದಂಗ ಆಗ್ತೈತ್ ಕಣಜ್ಜಿ. ಅಜ್ಜಿ ಏನಾರ ಕೊಡ್ಸಜ್ಜಿ ನನ್ಗೆ. ಮದ್ದೂರೊಡೆಯವರು ಬರ್ತಾರಲ್ಲ, ಮದ್ದೂರೊಡೆ ಕೊಡ್ಸಜ್ಜಿ. ಇಲ್ಲ ಅಂದ್ರೆ ಇದು ಬರ್ತಾವ್ರ ನೋಡ್ರಿ, ಆ ಚಕ್ಲಿ ನಿಪ್ಪಟ್ಟು ಚರ್ಮುರಿ ಅನ್ಕೊಂಡ್ ಬರ್ತಾರಲ್ಲ ಅಜ್ಜಿ, ಅದಾದ್ರೂ ಕೊಡ್ಸಜ್ಜಿ ಪ್ಲೀಸ್ ಕಣಜ್ಜಿ. ನನ್ಗೆ ಹೊಟ್ಟೆ ಹಸಿತೈತ್ ಕಣಜ್ಜಿ. ಅಜ್ಜಿ ಅಜ್ಜಿ ಕೊಡ್ಸಜ್ಜಿ ಬೇಗ. ಇಲ್ಲ ಪಾಪ, ನಿಮ್ಮೇಲೆ ಯಾಕೆ ಹೇಳು ನನಗೆ ಆಗುವಷ್ಟು ಕೋಪ ಬರೋದು ನೋಡಿ. ಇದ್ಕೆ ಮಂತಾವ್ ನೀನ್ ಏನ್ ಹೇಳ್ದೆ? ನಾನು ಏನೇಂದ್ರು ಏನು ಕೇಳಲ್ ಕಣಜ್ಜಿ, ಏನು ಆಟ ಮಾಡಲ್ ಕಣಜ್ಜಿ. ಇಡ್ಲಿ ಆಗ್ಲಿ ಮದ್ದೂರ್ ವಡೆ ಆಗ್ಲಿ ಚರ್ಮುರಿ ಆಗ್ಲಿ ಏನು ಕೊಡಿಸ್ಬೇಡ ಕಣಜ್ಜಿ, ನಾನು ಏನು ತಗೊಳಲ್ಲ ಕಣಜ್ಜಿ ನಿಪ್ಪಟ್ಟು ಅವೆಲ್ಲದನ್ನು ಅಂತ ಹೇಳಿದ್ದೆ ತಾನೇ ನೀನು. ಇವಾಗ ನೋಡಿದ್ರೆ ಅಲೆ ನೀನು ಅದ್ ಕೊಡ್ಸಜ್ಜಿ ಇದ್ ಕೊಡ್ಸಜ್ಜಿ ಅಂತ ಆಟ ಮಾಡ್ತಿದ್ಯಾ? ನೋಡು, ಅವ ಹೇಳ್ದಂಗೆ ಸುಮ್ಮ ಕೂತ್ಕೋಬೇಕು ಅಷ್ಟೇ. ಹೊಟ್ಟೆ ಸಿತ್ತೈತಲ್ವಾ, ಬಾಯ್ಲಿ ನಿಮ್ಮಮ್ಮ ತಿಂಡಿ ಹಾಕೊಟ್ಟು ಬಾಕ್ಸಲ್ಲಿ ಹಾಕಿ ಕಳ್ಸೈತೆ. ಕೊಟ್ ಕಳ್ಸೈತೆ. ತಗ ಇಲ್ಲಿ, ತಗ ಈ ಬಾಕ್ಸಲ್ಲಿ ಐತೆ, ಕೈ ತೊಳ್ಕೊಂಡು ಬಾಯಿಲಿ ತಿನ್, ಬಾಯಿಲಿ ಹಾಕೊಡ್ತೀನಿ ಬಾಯಿಲಿ. ಒಂದ್ ಬಾಕ್ಸಲ್ಲಿ ಐತೆ, ಬಾ ತಿನ್ನು ಬಾ. ವಾಗಜಿ ಸುಮ್ಕೆ. ಈ ಅಜ್ಜಿ ನೋಡು, ಟ್ರೈನಲ್ಲಿ ಬಂದ್ಬಿಟ್ಟು ಮಂತವಿಂದ ತಗೊಂಬಂದಿರೋ ಚಿತ್ರಾನ್ನ ತಿನ್ಬೇಕಂತೆ ನಾನು. ಹೋಗಜಿ, ನಾನು ಏನಂದ್ರು ಏನು ತಿನ್ನಲ್ಲ, ನನ್ಗವೆಲ್ಲ ಗೊತ್ತಿಲ್ಲ, ನನಗ್ ಕೊಡಿಸ್ ನಡಿ ಮದ್ದೂರೊಡೆ ಏನಾದ್ರೂ. ಇಲ್ಲ ಅಂದ್ರೆ ಇಲ್ಲಿ ಮುಂದೆ ಈಗ ಯಾವ್ದಾದ್ರು ಸ್ಟೇಷನ್ ಹತ್ರ ಗಾಡಿ ನಿಲ್ಲಿಸ್ತಾರಲ್ಲ, ಅವಾಗ ಏನಾರು ಕೊಡಿಸ್ ನಡಿ ನನ್ಗೆ, ಅಲ್ಲೇ ನಾನು ತಗೊಳ್ತೀನಿ.
ಅಪ್ಪ ಸುಮ್ಮ ಕೂಕಳ, ಎಲ್ಲೂ ಹೋಗ್ಬಿಡು. ಥೋ, ಈ ಹುಡುಗ ನೋಡು ಬರಲ್ ತರ್ಲೆ ನನ್ನ ಮಗ. ಇಲ್ಲೇ ಬರ್ತಾರೆ, ಏನಾರ ಮಾರ್ಕೊಂಡ್ ಬರ್ತಾರಲ್ಲ, ಕೊಡ್ತೀನಿ ಕಣ್, ಸುಮ್ನಿರಪ್ಪ. ಇಲ್ಲೇ ಕೂತ್ಕ, ಎಲ್ಲೂ ಇಳಿದು ಹೋಗ್ಬೇಡ ನೀನು. ಹ್ಞೂ, ಮತ್ತೆ ಯಾಕ್ ಬೇಕು ಮತ್ತೆ ಹಂಗೆಲ್ಲ ಇಳಿಯೋದು ಹತ್ತದು ಮಾಡಬಾರ್ದು ಚಿಕ್ಕ ಹುಡುಗರು. ಸುಮ್ಮ ಕೂತ್ಕ, ನಾನೇ ಕೊಡಿಸ್ತೀನಿ. ನಿಮ್ಮ ಅಜ್ಜಿಗೆ ಬಡ್ಕಂಡೆ ನಾನು, ಬ್ಯಾಡ್ ಕಣೆ, ಆ ಹುಡುಗ ಹುಟ್ಟು ತರ್ಲೆ ನನ್ನ ಮಗ ಕಣೆ, ಹೇಳೋದು ಒಂದೇ ಒಂದು ಮಾತು ಕೇಳಲ್ಲ ಏನಿಲ್ಲ, ಸುಮ್ಕಿರಿ ಅತ್ಲಾಗಿ ಬೇಡ ಅಂತ ಹೇಳಿದೆ. ಏ ಶನಿವಾರ ಭಾನುವಾರ ಇನ್ನೇನ್ ರಜೆ ಐತೆ, ಮಾರ್ನಿಂಗ್ ಕ್ಲಾಸ್ ಅಲ್ವಾ, ಕರ್ಕೊಂಡು ಹೋಗನ್ ಸುಮ್ಕಿರುವ ಅಂತ ನಿಮ್ಮ ಅಜ್ಜಿನೇ ಕರ್ಕೊಂಡ್ ಬಂದಿದ್ದು. ನೋಡು ತರ್ಲೆ ಮಾಡ್ತಿರೋದು ನೋಡು ನೀನು, ಎಂತ ಎಂತ ತರ್ಲೆಗಳು ಅವತಾರಗಳು ಮಾಡ್ತಿದ್ಯಾ ಅಂತ. ಮಂತವ ನಿಮ್ಮ ಅಪ್ಪ ನಿಮ್ಮ ಅಮ್ಮಯ್ಯನ ಮುಂದೆ ಕಳ್ಸಲ್ಲ ಅಂತ ಮಾತ್ರ, ಓ ನಾನು ಏನು ಕೇಳಲ್ ಕಣಜ್ಜಿ, ನೀವ್ ಹೇಳ್ದಂಗೆ ಕೇಳ್ತೀನಂತ ಹೇಳ್ಬಿಟ್ಟು ಇಲ್ಲಿ ಬಂದ್ ನೋಡು ಎಷ್ಟು ಅಯ್ಯೋ ಅನಿಸ್ತಿದ್ಯಾ ನಿಮ್ಮ ಅಜ್ಜಿಗೆ.
ಟೀ ಕಾಫಿ ಮದ್ದೂರೊಡೆ ಮದ್ದೂರೊಡೆ, ಟೀ ಕಾಫಿ ಮದ್ದೂರೊಡೆ ಮದ್ದೂರೊಡೆ, 10 ರೂಪಾಯಿಗೆ ಒಂದು ಮದ್ದೂರೊಡೆ, 20 ರೂಪಾಯಿಗೆ 3 ಮದ್ದೂರೊಡೆ, ಟೀ ಕಾಫಿ ಮದ್ದೂರೊಡೆ ಮದ್ದೂರೊಡೆ ಮದ್ದೂರೊಡೆ.
ಅಜಯ್, ಮದ್ದೂರೊಡೆಯವ್ರು ಬಂದ್ರು ನೋಡಜ್ಜಿ. ಅಜಯ್, ಕೊಡ್ಸಜ್ಜಿ ನನಗೆ. ಅಜಯ್ ಅಜಯ್, ಕೊಡ್ಸಜ್ಜಿ ತಾತ. ಕೊಡಿಸ್ತಾತ, ನನ್ಗೆ ಹೊಟ್ಟೆ ಹಸಿತೈತೆ. ಆಗ್ಲೇ ಕೊಡಿಸ್ತೀನಂತ ಹೇಳಿಲ್ವಾ ನೀನು? ಕೊಡಿಸ್ತಾತ ಇವಾಗ ಬೇಗ.
ಪಾಪ ಸುಮ್ಕಿರ್ಲ, ಅವೆಲ್ಲ ತಿನ್ನಕ್ ಹೋಗ್ಬೇಡ. ಅದು ಇದು ತಿನ್ಕೊಂಡ್ಬಿಟ್ಟು ಹೊಟ್ಟೆ ಹಾಳು ಮಾಡ್ಕೊಂತೀಯ. ನನ್ನ ಮಾತು ಕೇಳೋ, ಅದು ಇದು ಆಟ ಮಾಡ್ಬೇಡ. ಅವಾಗಿನೂ ಚರ್ಮುರಿ ತಿಂದಿದ್ಯಾ ಅಲ್ಲ, ಇವಾಗ ನೀನು ಮದ್ದೂರೊಡೆ ಬೇಕು ಕಣ್ತಾತ ಅಂತ ಆಟ ಮಾಡ್ತಿದ್ಯಾ. ಸುಮ್ಕಿರೋ, ಬೇಡವು.
ಅವೆಲ್ಲ ಗೊತ್ತಿಲ್ಲ ನನಗೆ, ಕೊಡ್ಸಂದ್ರೆ ಕೊಡಿಸ್ಬೇಕು ಅಷ್ಟೇ. ಸರಿ ಕಣ, ಆಯ್ತು ಬಿಡು. ನೀನ್ ಕೊಡಿಸ್ಲಿಲ್ಲ ಅಂದ್ರೆ ಅಪ್ಪಯ್ಯ 100 ರೂಪಾಯಿ ಕೊಟ್ಟು ಕಳ್ಸಿತ್ತಲ್ಲ, ಅದ್ರಲ್ಲೇ ತಗೊಂಡ್ ತಿಂತೀನಿ ಬಿಡು. ನನಗೇನು
ಏನ್ ಹುಡುಗ ಆಗಿದ್ಯಾ ಏನಪ್ಪ ಅತ್ಲಾಗಿ, ಅದ್ ಯಾಕೆ ಹಿಂಗ ಆಟ ಮಾಡ್ತೀಯ? ಲೇ ಪಾಪ, ಹೆಂಗಲ್ಲ ಪಾಪ ಮದ್ದೂರೊಡೆ?
ಗೌಡ್ರೆ, 10 ರೂಪಾಯಿಗೆ ಒಂದು, ಒಂದ್ ತಗೊಂಡ್ರೆ 10 ರೂಪಾಯಿ, ಮೂರ್ ತಗೊಂಡ್ರೆ 20 ರೂಪಾಯಿ ಗೌಡ್ರೆ. ಹ್ಞೂ, 20 ರೂಪಾಯಿಗೆ ಮೂರು, 10 ರೂಪಾಯಿಗೆ ಒಂದು ಗೌಡ್ರೆ. ಎಷ್ಟು ಕೊಡ್ಲಿ?
ಹೌದಲ್ಲ ಪಾಪ, 20 ರೂಪಾಯಿಗೆ ಒಂದ್ 4 ಮಾಡ್ಕೊಂಡ್ ಕೊಡವು, ಏನೂ ಆಗಲ್ಲ. ನಮ್ಮ ಹುಡುಗ ಬಲು ಆಸೆ ಪಡ್ತಿದ್ದಾನೆ, ಕೊಡ್ಲ ಪಾಪ ಒಂದ್ 4.
<laughs> ಇಲ್ಕಂಡ್ರಿ ಗೌಡ್ರೆ, ಹಂಗೆಲ್ಲ ಬರಲ್ಲ. ನಾನೇ ಹೇಳ್ತಿದ್ದೀನಲ್ಲ, 20 ರೂಪಾಯಿ ಮೂರು ಅಂತ ನಾನೇ ಕೊಡ್ತಿದ್ದೀನಿ. ಆ ಲೆಕ್ಕ ಹೋದ್ರೆ ನಿಮಗೆ ಮೂರು ಬೇಕಂದ್ರೆ 30 ರೂಪಾಯಿ ಆಗೋದು ಗೊತ್ತಾ? ನಾನು ಮೂರು ತಗೊಂಡ್ರೆ 20 ರೂಪಾಯಿ, ಒಂದ್ ತಗೊಂಡ್ರೆ 10 ರೂಪಾಯಿ. ಎಲ್ಲಾರ ಥರನೂ ನಾವು ವ್ಯಾಪಾರ ಹಿಂದು ಮುಂದೆ ಮಾಡಂಗಿಲ್ಲ. ಕರೆಕ್ಟಾಗಿ ಏನಂದ್ರೆ 10 ರೂಪಾಯಿಗೆ ಒಂದು, 20 ರೂಪಾಯಿ ಮೂರೇ ಕೊಟ್ಕೊಂಬರೋದು. ತಗೊಳ್ಳಿ, ಎಷ್ಟು ಕೊಡೋಣ? 20 ರೂಪಾಯಿಂದ ಕೊಡ್ಲಾ, 40 ರೂಪಾಯಿಂದ ಕೊಡ್ಲಾ, ಎಷ್ಟು ಕೊಡ್ಲಿ?
ಜಾಸ್ತಿ ಇದೇನ್ ಬೇಡ ಕಣಪ್ಪ. ಆ ಹುಡ್ಗ ಆಸೆಗೆ ಒಂದ್ ತಗಣತ್ತೇನೋ ತಗಣ್ತಾನೆ, ಆಮೇಕಿಂದ ಒಂದ್ ಈಟೆ ಇಟ್ ತಿಂದ್ಬಿಟ್ಟು ತಿರ್ಗಾ ಹಂಗೆ ಬಿಟ್ಬಿಡ್ತಾನೆ. ಅವ್ರ ಅಜ್ಜಿನೋ ಇಲ್ಲ ನಾವಾರ ತಿನ್ಬೇಕು ಅಷ್ಟೇ, ಅವನಂತೂ ತಿನ್ನಲ್ಲ. ಏನಂದ್ರೆ ಮಕ್ಳ ಆಸೆ. ಕೊಡಪ್ಪ ಅತ್ಲಾಗ ಒಂದ್ 20 ರೂಪಾಯಿಂದು. ಒಂದ್ 3 ಬರಂಗ್ ಕೊಡು. ಟೀ ಕಾಫಿ ಏನಾರ ಕುಡಿತೀಯೇನೆ? ಟೀ ಕುಡಿಯನ? ನನಗೂ ಯಾಕೋ ಟೀ ಕುಡಿಯಂಗ ಆಗೈತೆ. ಮಂತಾವ್ಲಿಂದ ನಾನು ಅರ್ಜೆಂಟಾಗಿ ಬರ್ಬೇಕಂತ ಹೊಲತಾವಿಂದ ಬಂದಾಗ ಏನ್ ಟೀನೇ ಏನು ಕುಡಿಲಿಲ್ಲ ಏನಿಲ್ಲ. ಟೀ ಕುಡಿಯಂಗ ಆಗ್ತೈತೆ, ತಗಣನೇನೆ?
ಗೌಡ್ರೆ, ಟೀ ತಗೊಳ್ರಿ. ನನಗೂ ಕುಡಿಯಂಗಾಗೈತೆ. ನಾನು ಟೀದೆಲ್ಲ ನಾನು ಕಾಸು ಕೊಡ್ತೀನಿ, ನೀವೇ ತಲೆ ಕೆಡಿಸ್ಕೋಬೇಡ್ರಿ. ತಗೊಳ್ರಿ, ಟೀ ಇರ್ಲಿ.
<laughs> ಬೇಡ ಕಣ್ ಸುಮ್ನಿರಪ್ಪ, ನೀನೇನ್ ದುಡ್ಡೇನ್ ಕೊಡಕ್ ಹೋಗ್ಬೇಡ, ನಾನೇ ಕೊಡ್ತೀನಿ. ನೀನು ಕುಡಿತೀಯನಪ್ಪ ಟೀನ ಹಂಗಾರೆ? ಹಾ ಅಮಣಿ, ನಿನ್ನ ಹೆಸರು ನಾನು ಮರ್ತೋಗ್ಬಿಟ್ಟೆ ಕಣಮಣಿ, ನಿನ್ನ ಹೆಸರು ಗೊತ್ತಿಲ್ಲ ನನಗೆ ಸರಿಯಾಗಿ. ನೀನು ಕುಡಿತೀಯನಮಣಿ? ನಿನ್ಗೂ ತಗೋಣ?
ತಗೊಳ್ಳಿ ಅಜ್ಜ. ನಾನು ಒಬ್ಳೆ ಅಂತ ಏನ್ ತಗೊಂಡಿರಲಿಲ್ಲ ಬೆಂಗಳೂರಿಂದ ಬಂದಾಗ, ನನಗೂ ಬೋರ್ ಹೊಡಿತಿತ್ತು ಒಬ್ಳೆ ಕುಡಿಯೋದು ಏನಂತ. ತಗೊಳ್ಳಿ, ನಾನು ಕುಡಿತೀನಿ ನಿಮ್ ಜೊತೆ. ನಮ್ಮ ನೀನು ಟೀ ಕುಡಿತೀಯೋ ಕಾಫಿ ಕುಡಿತೀಯೋ? ಯಾವ್ದು ಬೇಕು ಅದೇ ಹೇಳು, ಅದೇ ಕೊಡ್ತಾರೆ, ಅದಕ್ಕೇನಂತೆ. ಇಲ್ ಕಣಜ್ಜಿ, ನಾನು ನಿಮ್ಮಂಗೆ ಟೀನೇ ಕುಡಿಯೋದು. ಟೀನೇ ಕುಡಿ ಇವ್ರೆ.
ಒಂದ್ ಕೆಲಸ ಮಾಡ್ಲಾ ಪಾಪ, 20 ರೂಪಾಯಿ ಮದ್ದೂರು ವಡೆ ಕೊಟ್ಬಿಡು, 4 ಪೀಸು ಟೀ ಕೊಟ್ಬಿಡು ಸಾಕು.
ಹ್ಞೂ ಸರಿ ಕಣಜ, ಆಯ್ತು. ಹ್ಞೂ ಕೊಡ್ತೀನಿ ತಗೊಳ್ಳಿ. ಟೀ ಕಾಫಿ ಮದ್ದೂರೊಡೆ ಮದ್ದೂರೊಡೆ, ಟೀ ಕಾಫಿ ಮದ್ದೂರೊಡೆ ಮದ್ದೂರೊಡೆ.
ಗೌಡ್ರೆ ಆಯ್ತು, 4 ಕಪ್ಪು ಟೀ ಕೊಟ್ಟಿದ್ದೀನಿ, ಮದ್ದೂರು ವಡೆನೂ ಕೊಟ್ಟಿದ್ದೀನಿ, ನೀವು ದುಡ್ಡು ಕೊಟ್ಟಿದ್ದೀರಾ. ಸರಿ, ಇನ್ನೇನಾದ್ರು ಬೇಕಿತ್ತ ನಿಮಗೆ? ಹಾ, ತಿರ್ಗಾ ಮದ್ದೂರು ವಡೆ ಏನಾದ್ರು ಕೊಡೋಣ ಇನ್ನೊಂದು 20 ರೂಪಾಯಿಂದು.
ಏನು ಬೇಡ ಕಡ್ಲ ಪಾಪ, ಸಾಕು. ಹ್ಞೂ ಪಾಪ. ಅಮ್ಮಣಿ, ಮದ್ದೂರೊಡೆ ಏನಾರು ತಿಂತೀರೇನ್ರಮ್ಮ ನೀವು?
ಅಜ್ಜ ಏನು ಬೇಡ, ಮಧುರಡೆ ಏನು ಬೇಡ, ಸುಮ್ಕಿರಿ ಸಾಕು. ಟೀ ಒಂದೇ ಸಾಕು. ಬೇಕಂದ್ರೆ ತಗಳೆ ಅಮ್ಮಣ್ಣಿ. ಏನು ಆಗಲ್ಲ. ಇಲ್ಲ ಅಜ್ಜಿ, ಜಾಸ್ತಿ ಏನು ಬೇಡ, ಸುಮ್ಕಿರಿ. ನಾನು ಟೀ ಒಂದು ಕುಡ್ದಿದ್ದೀನಲ್ಲ ಸಾಕು. ಇನ್ನೇನು ಊರಿಗೆ ತಲುಪ ತಕ್ಷಣ ಹೋಗ್ತೀನಿ ಮನೆಗೆ, ಸುಮ್ಕಿರಿ, ಏನು ಬೇಡ.
ಕಣ್ರಿ ಗೌಡ್ರೆ, ಟೀನು ನನಗೆ ಕೊಡ್ಸಿದ್ದೀರಾ ನೀವೇ, ನಾನೇ ಕೊಡಿಸ್ಬೇಕಿತ್ತು. ನಿಮ್ಗೆ ಬೇಕಂದ್ರೆ ತಗೊಳ್ರಿ ಒಂದು 20 ರೂಪಾಯಿಂದು, ಎಲ್ಲಾರು ತಿಂದ್ರೆ ಆಗುತ್ತೆ.
ಬ್ಯಾಡ್ಕಂಡ್ಲ ಪಾಪ. ಹ್ಞೂ, ನಾನು ಈ ಎಣ್ಣೆಲ್ ಕಲ್ದಿರೋದು ಅವು ಇವು, ನಾನು ನಮ್ಮ ಅಜ್ಜಿ ಏನು ತಿನ್ನಕ್ ಹೋಗಲ್ಲ. ಹ್ಞೂ, ಏನಂದ್ರೆ ಅವ್ನು ನಮ್ಮ ಹುಡುಗ ಇಷ್ಟಪಡ್ತಾನಲ್ಲ, ಅದಕ್ಕೆ ಅಷ್ಟೇ ತಗಡಿದ್ದು. ಹ್ಞೂ, ನಿಮ್ಗೆ ಏನಾದ್ರು ಬೇಕಂದ್ರೆ ತಗೊಳ್ರಿ, ಅದಕ್ಕೇನಂತೆ.
ನೀವು ಏನು ತಿನ್ನಲ್ಲ, ನನಗೂ ಏನೋ ಅಷ್ಟೊಂದು ಇಷ್ಟ ಏನು ಆಗಲ್ಲ, ಬೇಡ ಬಿಡಿ, ಟೀ ಒಂದು ಸಾಕು. ಟೀ ಕಾಫಿ, ಟೀ ಕಾಫಿ, ಮದ್ದೂರೊಡೆ ಮದ್ದೂರೊಡೆ ಮದ್ದೂರೊಡೆ.
ಅಜ್ಜಿ ನನ್ಗೆ ಒಂದೇ ಒಂದ್ ಸಾಕು ಕಣಜ್ಜಿ ಮದ್ದೂರಡೆ. ನನಗೆ ಜಾಸ್ತಿ ತಿನ್ನಕ್ಕಾಗಲ್ಲ ಕಣಜ್ಜಿ, ಒಂದೇ ಒಂದ್ ತಿಂತೀನಿ, ಇನ್ನು ಮಿಕ್ದವು ನೀನೇ ತಿನ್ನಜ್ಜಿ. ತಿಂತೀಯನಜ್ಜಿ ನೀನೇ? ನಿನ್ ಮೇಲೆ ನನಗೆ ಕೋಪ ಬರೋದು ಯಾಕೆ ಹೇಳು? ಹಠ ಮಾಡ್ಕೊಂಡು ತಗಣ್ತೀಯ ಆಸೆಗೆ. ಒಂದೇ ಒಂದು ತಿನ್ನಲ್ಲ, ಒಂದ್ ಅರ್ಧ ಒಂದ್ ಈಟೆ ಇಟ್ ತಿಂತೀಯ. ಅದಾದ್ಮೇಲೆ ಅಲೆ ನನಗ್ ತಿನ್ನಕ್ ಆಗ್ತಿಲ್ಲ ಕಣಜ್ಜಿ, ನನಗ್ ಸಾಕ್ ಕಣಜ್ಜಿ, ನೀನ್ ತಿನ್ನಜ್ಜಿ ಅಂತ ಹೇಳ್ತೀಯ. ನಾನು ಎಣ್ಣೆಲ್ ಕರ್ದಿರೋದವೆಲ್ಲ ತಿನ್ನಲ್ಲ ಅಂತ ನಿನಗೂ ಗೊತ್ತು ತಾನೆ ಜಾಸ್ತಿ. ಏನ್ ಹುಡುಗ ಆಗಿದ್ಯಾ ಏನಪ್ಪ ಅತ್ಲಾಗಿ, ತಗೊಂಬಾ ಇಲ್ಲಿ, ಇನ್ನೇನ್ ಮಾಡೋಣ ಅತ್ಲಾಗಿ. ಹೊಟ್ಟೆ ತುಂಬಾ ಏನಾರು ತಿನ್ನಂದ್ರು ಬರೀ ತರಲೆ ಮಾಡೋದು ಅಂತ ಕಲ್ತೀಯ. ಊಟನೂ ಮಾಡಲ್ಲ ಏನಿಲ್ಲ.
ಅವನು ಬರೀ ಹಿಂಗ ಆಟ ಆಡ್ತಾ ಆಟ ಆಡ್ತಾ ಏನು ಊಟ ಮಾಡೋದ್ ಕಣೆ. ಆ ಹುಡುಗಿ ಬಾಕ್ಸಲ್ಲಿ ಹಾಕೊಟ್ಟಾಳಲ್ಲ ಚಿತ್ರಾನ್ನ ಏನಾರು ಕೊಡು, ಒಂದ್ ಈಟೆ ಇಟ್ಟು ತಿನ್ಲಿ. ಹ್ಞೂ, ಬೆಳಿಗ್ಗೆನೂ ತಿಂದಿಲ್ಲ ಸರಿಯಾಗಿ, ಏನೂ ಇಲ್ಲ.
ಚಿತ್ರಾನ್ನ ತಿಂತೀಯಲ್ಲ ಪಾಪ, ಒಂದ್ ಈಟೆ ಈಟ್ ಹಾಕೊಡನಿಲ್ಲ ಪಾಪ, ಒಂದ್ ಸ್ವಲ್ಪ ತಿನ್ನು, ಹೊಟ್ಟೆ ಹಸ್ಕೊಂಡಿರ್ಬೇಡ. ಏ ಬ್ಯಾಡ ಕಣಂಜಿ, ನನ್ಗೇನು ಬೇಡ ಅಂದ್ರೆ ಬೇಡ, ಸುಮ್ಕಿರು. ಬೇಕಾದ್ರೆ ಹೊಟ್ಟೆ ಹಸಿದ್ರೆ ಬೇಕಾದ್ರೆ ಹೇಳ್ತೀನಿ ಕಣಜ್ಜಿ, ಆಮೇಕಿಂದ ಬೇಕಾದ್ರೆ ತಿಂತೀನಿ. ಇವಾಗ ಬೇಡ ಕಣಜ್ಜಿ, ಏನು ಸುಮ್ಕಿರಜ್ಜಿ. ಅಜೇ ಅಜೇ, ಇವಾಗ ಏನು ಬೇಡ ಸುಮ್ನಿರಜ್ಜಿ, ತಾತನ್ ಮಾತು ಕೇಳ್ಕೊಂಡು ನೀನ್ ಬೈಬೇಡ ನೀನು. ನಾನು ಆಮೇಕಿಂದ ತಿಂತೀನಿ, ಸುಮ್ಕಿರು.
ಕಣ ಆಯ್ತು ಬಿಡ, ಅತ್ಲಾಗ ಹೋಗ್ಲಿ, ಅತ್ಲಾಗಿ ಕುತ್ಕೊಳ್ಳಿ. ಕುತ್ಕೊಂಡು ಅದೆಷ್ಟು ಬೇಕು ಅಷ್ಟು ತಿನ್ನು, ಆಮೇಕಿಂತ ನಿಮ್ಮ ಅಜ್ಜಿ ಕೊಡುವಂತ ಇನ್ನೇನು ಮಾಡೋಣ.